ಅಯ್ಯೋ, ಬೆಳಗ್ಗೆ ಆಗ್ಬಿಟ್ಟೈತೆ, ಆರು ಗಂಟೆ ಆಗೋಗೈತೆ ಇವತ್ತು. ದಿನ ಐದುವರೆಗೆ ಎದ್ದೇಳ್ತಿದ್ದೆ, ಇವತ್ತು ಆರು ಗಂಟೆ ಆಗೋಯ್ತಲ್ಲಪ್ಪ. ಇನ್ನು ಬಾಗಿಲಿಗೆ ನೀರು ಹಾಕಿಲ್ಲ, ರಂಗೋಲಿ ಬಿಟ್ಟಿಲ್ಲ. ನಮ್ಮತ್ತೆ ನೋಡಿದ್ರು ಪರವಾಗಿಲ್ಲ, ಆದರೆ ದೊಡ್ಡತ್ತೆ ನೋಡದಿದ್ರೆ ಸಾಕಪ್ಪ. ದೊಡ್ಡತ್ತೆ ಯಾಕೆ ಇಷ್ಟೊತ್ತಿಗೆ ಎದ್ದೇಳ್ತಾರೆ? ಎದ್ದೇಳಲ್ಲ ಅನ್ಸುತ್ತೆ. ಆದರೂ ನಮ್ಮ ದೊಡ್ಡತ್ತೆನೂ ನಮ್ಮ ಅತ್ತೆನೂ ಒಂದೇ ಥರ ಅವರಲ್ಲ, ಹೆಂಗೆ ಅಲ್ವಾ? ಅವಳಿ ಜೋಳಿ ಮಕ್ಳ ಥರ ಅವ್ರೆ. ನಮ್ಮ ಅತ್ತೆ ಥರನೇ ಕಾಣ್ತಾರೆ ಸೇಮು. ಒಂದೇ ಸರಿ ಸೀರೆ ಉಟ್ಕೊಬಿಟ್ರಂತೂ ಕಂಡುಹಿಡಿಯೋಕೆ ಆಗೋದಿಲ್ಲ. ಎಷ್ಟು ವರ್ಷ ದೊಡ್ಡವರು ನಮ್ಮ ಅತ್ತೆಗಿಂತ ಅದೇನಪ್ಪ ಗೊತ್ತಿಲ್ಲ. ಯಾರು ಹೇಳೋರು ಇವು ಅವ್ರನ್ನ ಕೇಳ್ಕೊತದ. ಕಾಫಿಯೋ ಟೀಯೋ ಏನು ಕುಡಿತಾರೋ ಗೊತ್ತಿಲ್ವಲ್ಲ. ಜಲ್ದಿದೆಲ್ಲ ಮಾಡ್ಬಿಟ್ಟು ಮಾಡ್ಕೊಡ್ಬೇಕು. ಆಯಿತು, ನೀರು ಹಾಕ್ಬಿಟ್ರೆ. ಹೇ ಸಾವಿತ್ರಿ, ಏನೇ? ಹಾಂ, ಏನು ಈ ಆರು ಆರು ಗಂಟೆ ಆಗಿ ಬೆಳಕಾಗೈತೆ, ಇನ್ನೂ ಬಾಗಿಲು ರಂಗೋಲಿ ಹಾಕಿಲ್ಲ, ಏನು ಮಾಡ್ತಾ ಇದೀಯ? ಅಯ್ಯೋ ದೊಡ್ಡತ್ತೆ, ಈಗೆಲ್ಲ ತೊಳೆದೆ, ಗುಡಿಸಿ ಎಲ್ಲ ತೊಳೆದಿದ್ದೀನಿ, ನೀನು ರಂಗೋಲಿ ಹಾಕ್ಬಿಡ್ತೀನತ್ತೆ. ಎಷ್ಟೊತ್ತಿಗೆ ಹಾಕತ್ತೀನೋ? ಎಷ್ಟೊತ್ತಿಗೆ ಹಾಕತ್ತ? ಹಾಂ, ಐದು ಗಂಟೆಗೆ ಎದ್ದೆ ಹಾಕಬೇಕು. ಯಾವಾಗಲೂ ಹಿಂಗೆ ನೀವು ಇಬ್ಬರು ಸೊಸೆರು ಇಟ್ಕೊಂಡು ಏನಿದು? ಅತ್ತೆ, ದಿನ ಐದುವರೆಗೆಲ್ಲ ಹಾಕ್ಬಿಡ್ತಿದ್ದೆ, ಇವತ್ತೇ ಹೊಸಿ ಲೇಟ್ ಆಗೋಯ್ತು ದೊಡ್ಡತ್ತೆ. ಏನು ಲೇಟ್ ಆಗೋಯ್ತು? ಯಾವಾಗಲೂ ಇದೇ ನಾಟಕಗಳು ನಿಮ್ದು, ನೋಡೋದೇ ಗೊತ್ತಾಗೋದಿಲ್ವಾ? ಏನು ಒಕ್ತಾನ ಕಲ್ತಿಲ್ಲ, ಏನಿಲ್ಲ, ಸೊಸೆದಿರು ಇಬ್ಬರಾಳ್ವೆ. ಹಾಂ, ಹಿಂಗ ಮಾಡೋದು ಒಕ್ತಾನವ? ಮನೆಗೆ ಇಷ್ಟೊತ್ತಾಯ್ತು, ಇನ್ನೂ ಬಾಗಿಲಿಗೆ ನೀರು ಹಾಕಿಲ್ಲ, ರಂಗೋಲಿ ಬಿಟ್ಟಿಲ್ಲ. ಅತ್ತೆ, ಬಾಗಿಲಿಗೆ ನೀರು ಹಾಕಿದ್ದೀನಿ, ಎಲ್ಲ ತೊಳೆದಿದ್ದೀನತ್ತೆ, ಇನ್ನೇನು ರಂಗೋಲಿ ಒಂದು ಐದು ನಿಮಿಷಕ್ಕೆ ಹಾಕ್ಬಿಡ್ತೀನತ್ತೆ. ನಾನು ಹೇಳಿದ್ಮೇಲೆಲ್ಲ ಹಾಕೋದು ನೀನು. ಹಾಂ, ಇಷ್ಟೊತ್ತು ಗಂಟೆ ಬೇಕಾ ಹಾಕಕ್ಕೆ? ಹಾಂ, ಎಷ್ಟೊತ್ತು ಗೆದ್ದೆ ನೀನು? ಇದೇನಾ ಮಾಡೋದು ಸೊಸೆದಿರು ಎಲ್ಲ ನಿಮ್ಮ ಅತ್ತೆ ಕರೀಲಿ. ಅಯ್ಯೋ ದೊಡ್ಡತ್ತೆ, ಹಾಕ್ಬಿಡ್ತೀನಿ ಇರಿ ಅತ್ತೆ. ಕರೀತೀಯ ಅಲ್ವಾ? ಎಲ್ಲ ಅವಳು ಪ್ರೇಮ ಇಲ್ಲ, ಎದ್ದಿಲ್ವಾ ಅವಳು ಇನ್ನುವೇ? ಓಹೋ, ರಾಣಿರು ರಾಣಿರು ಸೊಸೆದಿರು ಇಬ್ರುವೇ. ಅಯ್ಯೋ ಹಂಗಲ್ಲ ಅತ್ತೆ, ಮೊದಲು ರಂಗೋಲಿ ಹಾಕು, ರಂಗೋಲಿ ಹಾಕು, ಆಮೇಲೆ ಮಾತಾಡ್ತೀನಿ ನಿನ್ನ ಜೊತೆ. ಆಯ್ತು ದೊಡ್ಡತ್ತೆ, ಬಾ ಒಳಿಕೆ. ಅಯ್ಯೋ ದೇವ್ರೇ, ಏನಪ್ಪ ಮಾಡೋದು? ಈಗ ಸರಿಯಾಗಿ ಬೈಸ್ಕೋಬೇಕು ಅತ್ತೆ ಜೊತೆ, ದೊಡ್ಡತ್ತೆ ಜೊತೆ, ಇಬ್ಬರ ಜೊತೆ ಅನ್ಸುತ್ತೆ. ಕರಿ ಕರಿ ಅವಳು ಕರಿ, ಪ್ರೇಮನ್ ಕರಿ. ಪ್ರೇಮ, ಪ್ರೇಮ, ಏನಕ್ಕ ಏನಾಯ್ತಕ್ಕ? ಓಹೋ ಬಂತಾ, ಬಾ ಬಾ. ಇದೇ ನಿನ್ ಸೊಸೆರು ಕಲ್ತಿರೋದು, ಇದೇ ನಿನ್ ಸೊಸೆರು ಕಲ್ತಿರೋದು, ಇದೇ ಕಲ್ಸಿರೋದು ನೀನು. ಯಾಕಕ್ಕ ಏನಾಯ್ತು? ಏನಾಯ್ತು ಅಂತ ಬರೀ ಕೇಳು. ಹಾ, ಇದನ್ನೇ ಕಲ್ಸಿರೋದು ನೀನು ನಿನ್ ಸೊಸೆದಿರಿಗೆ. ಹಾ, ಐದು ಗಂಟೆ ರಾತ್ರಿಗೆ ಎದ್ದು ಬಾಗಿಲು ತೊಳೆದು ರಂಗೋಲಿ ಹಾಕೋದು ನೋಡಿದ್ದೀನಿ. ಈಗ ಆರು ಗಂಟೆ ಮ್ಯಾಲ ಆಗದೆ, ಹಾ, ಇಷ್ಟೊಂದು ಬೆಳಕಾಗದೆ, ಈಗ ಬಾಗಿಲು ತೊಳೆದು ರಂಗೋಲಿ ಹಾಕ್ತಾವಳೆ. ಹಾ, ಇದೇ ಕಲ್ಸ್ಕೊಟ್ರದ್ ನೀನು, ಇದೇ ಕಲ್ಸ್ಕೊಟ್ರದ್ ನೀನು. ಅಯ್ಯೋ ಏಯ್ ಸಾವಿತ್ರಿ, ದಿನ ಹಾಕ್ತಿದ್ದಲ್ಲ ಐದುವರೆಗೆ ಎದ್ದು, ಇವತ್ತೇನ ಬತ್ತೆ ನಿನ್ ರೋಗ? ಮತ್ತೆ ಇವತ್ತೊಂಚೂರು ಲೇಟಾಗಿ ಎದ್ಬಿಟ್ಟೆ ಕಣತ್ತೆ. ಅಕ್ಕ ಆಗ್ತಿಲ್ಲ ಬಂದ್ಬಿಡು ಇಷ್ಟು ದಿನ, ಎಲ್ಲ ಇವತ್ತೊಂಚೂರು ಲೇಟಾಗಿ ಎದ್ದಾಳಂತೆ ಅಷ್ಟೇ ಕತೆ, ದಿನ ಆಗ್ತಾಳೆ. ಓ ವಯಸ್ಕೊಂಡ್ ಬೇರೆ ಮಾತಾಡಕ್ ಬಂದಿದ್ದೆ ನೀನು? ದಿನ ಹಾಕೊಳ್ಳಿ, ಇವತ್ತೇನಾಗ್ಬಿಟ್ಟಿತ್ತು ಇವತ್ತೇನಾಗ್ಬಿಟ್ಟಿತ್ತು? ಓ ಇಲ್ಲ ಬಿಡು, ಇವರು ಇನ್ನೂ ಲೇಟಾಗಿ ಎದ್ದೇಳು ಹಾಕ್ತಿದ್ರೇನೋ, ಇವತ್ತು ನಾನು ಬಂದಿನ ಅಂತ ಆರು ಗಂಟೆಗಾರ ಎದ್ದವಳೆ ಅನ್ಸುತ್ತೆ. ಇಲ್ಲ ನಿನ್ ಕಿರಿ ಸೊಸೆ, ನಿನ್ ಕಿರಿ ಸೊಸೆ ಎಲ್ಲ ಅವಳು ಇನ್ನೂ ಎದ್ದಿಲ್ಲ, ಇದೇ ಕಲ್ಸಿರೋದು ನೀನು. ಮಾನ ಮರ್ಯಾದೆ ಇಲ್ದೇ ಇರೋ ಎಲ್ಲ ಅವಳು ಕರಿ. ಪ್ರೇಮ, ಪ್ರೇಮ, ಹೋಗಿ ನೀನು ಹೋಗು, ಕಾಫಿ ಗೀಫಿ ಏನಾರು ಮಾಡ್ಕೊಂಬಂದು ಕೊಟ್ಟಿಯೋ ಇಲ್ವಾ? ಹಾಂ ಅತ್ತೆ, ಮಾಡ್ಕೊಂಬಂದ್ಬಿಡ್ತೀನಿ. ಏನಾಯ್ತು ದೊಡ್ಡತ್ತೆ, ಯಾಕೆ ಕರೆದ್ರಿ? ಏನೇ ಟೈಮ್ ಎಷ್ಟೇ? ಹಾಂ, ಎಷ್ಟೊತ್ತಿಗೆ ಎದ್ದೇಳೋದು ನೀನು? ಹಾಂ, ಅವಳು ನೋಡಿದ್ರೆ ಈಗ ಆರು ಗಂಟೆಯಲ್ಲಿ ಬಾಗಿಲು ನೀರು ಹಾಕ್ತಾವಳೆ, ನೀನು ನೋಡಿದ್ರೆ ಇನ್ನೂ ಎದ್ದೇ ಇಲ್ಲ. ಹಾಂ, ಇದೇ ಕಲ್ತಿರೋದು ನೀವು ಸೊಸೆದಿರು.
ಏಯ್ ಪ್ರೇಮ, ನೀನು ಮೊದಲೇ ಬುಕ್ಲಿದ್ದೆ ನಾನು ನಮ್ಮ ಅಕ್ಕ ಬರ್ತಾಳೆ, ಎಲ್ಲ ನೋಡ್ಕೋಬೇಕು ಸರಿಯಾಗಿ ಅಂತ. ಹಾ, ಇವತ್ತು ನೀನು ಎಂಟು ಗಂಟೆಗೆ ಎದ್ದೇಳ್ಬೇಕಾ? ಇವತ್ತರ ಒಂಚೂರು ಬೇಗ ಎದ್ದಿ ಆ ಸಾವಿತ್ರಿಗೆ ಅದೇನು ಮಾಡ್ಕೊಡೋಕೈತಿದ್ದಿಲ್ವಾ? ಹಾ, ಇಬ್ಬರಲ್ಲಿ ಸೇರ್ಕೊಂಡು ಎಲ್ಲ ನೋಡ್ಕೊಂಡು ಮಾಡ್ಕೊಳ್ಳಿ ಅಂತ ಅಷ್ಟು ಹೇಳಿದ್ದೀನಿ. ನೀವು ಬೈಸ್ಕೊಳ್ಳೋದ್ರೆ ನನಗೂ ಬೈತಿರಲ್ಲ. ಏನಂತ ನೀವು ಏನಕ್ಕೆ ಹಿಂಗೆ ಆಡ್ತಿದ್ದೀರಾ ನೀವಿಬ್ರು ಸೇರ್ಕೊಂಡು? ಈಗ ಟೈಮ್ ಆರು ಮುಕ್ಕಾಲು, ಇವಾಗ ತಾನೇ ಎದ್ದಿದ್ದೀನಿ, ಇನ್ನೆಷ್ಟೊತ್ತಿಗೆ ಎದ್ದೇಳ್ಬೇಕು? ಐದು ಗಂಟೆ ರಾತ್ರಿಗೆ ಎದ್ದೇಳ್ಬೇಕಾ? ಏನಕ್ಕೆ ಎದ್ದೇಳ್ಬೇಕು ಅಷ್ಟೊತ್ತಿಗೆ? ಬೆಳಗ್ಗೆಯಿಂದ ಸಂಜೆ ತನಕ ಮಾಡೋದಿದ್ದೇ ಇದೆ ಈ ಮನೇಲಿ, ಸಾಕಾಗಿದೆ ನಮಗೂ ಮಾಡಿ ಮಾಡಿ. ಏನಕ್ಕೆ ಹಿಂಗೆ ಆಡ್ತಿದ್ದೀರಾ ನೀವು? ಏನೇ ಏನು ಇಷ್ಟು ಮಾತಾಡೋದು ನೀನು? ಹಾ, ಏನು ಇಷ್ಟು ಮಾತಾಡ್ತೀಯ ನೀನು? ಅತ್ತೇನ ಗೌರವ ಇಲ್ಲ ಏನಿಲ್ಲ, ಹಿಂಗೆ ಮಾತಾಡೋದು ನೀನು? ಏನಂತ ನಿಮ್ದು ಏನಾಯ್ತು ಈಗ? ನೋಡಿ, ಸುಮ್ಮನೆ ಅನಾವಶ್ಯಕವಾಗಿ ಏನೇ ಮಾತಾಡಬೇಡಿ. ನಿಮ್ಮ ಮನೇಲಿ ನೀವು ಹೆಂಗೆ ಮಾಡ್ತೀರೋ ನಮ್ಗೆ ಗೊತ್ತಿಲ್ಲ, ನಮ್ಮ ಮನೇಲಿ ನಾವು ಹಿಂಗೆ ಮಾಡ್ಕೊಬರೋದು. ಅಕ್ಕ ಅಷ್ಟೊತ್ತಿಗೆ ಎದ್ದೆಲ್ಲ ಮಾಡ್ತಾಳೆ, ಟೀನು ಕಾಫಿನೂ ಮಾಡ್ಕೊಟ್ಟಿರ್ತಾಳೆ. ನಾನು ಇಷ್ಟೊತ್ತಿಗೆ ಎದ್ದೇಳ್ತೀನಿ, ಡೈಲಿ ಅಕ್ಕಂಗೆ ತಿಂಡಿ ಮಾಡ್ಕೊಡೋಕೆ ಹೆಲ್ಪ್ ಮಾಡ್ತೀನಿ, ಬೇರೆ ಕೆಲಸ ಎಲ್ಲ ಮಾಡ್ಕೋತೀನಿ. ಡೈಲಿ ಹಿಂಗೆ ನಡೀತಿರೋದು. ಅದ್ರಲ್ಲಿ ಏನಿದೆ? ಇಬ್ರು ಅಷ್ಟೊತ್ತಿಗೆ ಎದ್ದೇಳ್ಬೇಕಾ? ಇಬ್ರು ಅಷ್ಟೊತ್ತಿಗೆ ಮಾಡ್ಬೇಕಾ? ಏನಕ್ಕೆ ಮಾಡಬೇಕು? ಕೆಲಸ ಹೆಂಗಿದ್ರು ಆಗೋದಾಗುತ್ತೆ ತಾನೇ. ಏನೇ ಏನೇ ಈ ಸೊಸೆ ಹಿಂಗೆ ಬಾಯಿಗೆ ಬಂದ ಮಾತಾಡ್ತಾಳೆ? ಇದೇ ಕಲ್ಸಿರೋದು ನೀನು? ಹಾ, ಇದೇ ಕಲ್ಸಿರೋದು ನೀನು? ಬಾಯಿ ಬಿಟ್ರೆ ಬಾಯ್ ಬಾಯ್ಗೆ ಹೊಡಿಬೇಕು, ಹಂಗೆ ಇಟ್ಕೋಬೇಕು ನೀನು ಸೊಸೆದಿರಾ. ಹಾ, ಕುಂತ್ಕೊಂಡ್ರೆ ಕುಂತ್ಕೋಬೇಕು, ನಿಂತ್ಕೊಂಡ್ರೆ ನಿಂತ್ಕೋಬೇಕು. ಈ ಥರ ಆದ್ರೆ ಇವ್ರು ಹಿಂಗ ಬಾಳ ಬಾಳೆ ಮಾಡ್ಕೋದಾರೆ ಇವರು ಗಂಡನ ಮನೇಲಿ. ಹಿಂಗಾಡೋರು ಬಾಳೆ ಮಾಡ್ಕೊಂಡು ಹೋದ್ರೆ ಹೇಳು? ಇಲ್ಲ ಅಂತ ಹಿಂಗಾಡೋರು ಬಾಳೆ ಮಾಡ್ಕೊಂಡು ಹೋಗಲ್ಲ, ಗಂಡಂಗೆ ಡೈವರ್ಸ್ ಕೊಟ್ಬಿಟ್ಟು ಅಪ್ಪನ ಮೇಲೆ ಬಂದು ಕುತ್ಕೋತಾರೆ. ಏನೇ ಏನು ಮಾತಾಡ್ತಿದ್ದೀನಿ ನೀನು? ಇನ್ನೇನು ಹೇಳ್ಬೇಕತ್ತ ನೀವಿಬ್ರಿಗೂ? ಹಾ, ಅಲ್ಲ, ನೀವಿಬ್ರು ಇಷ್ಟೊಂದು ಮಾತಾಡ್ತಿದ್ರಲ್ಲ ನಮಗೆ. ನಿಮ್ಮ ಮಗಳು ಇನ್ನೂ ಎದ್ದಿಲ್ಲ, ಅವಳು ಎದ್ದೇಳೋದು ಇಲ್ಲ. ಡೈಲಿ ಒಂಬತ್ತು ಗಂಟೆ ಹತ್ತು ಗಂಟೆಗೆ ಎದ್ದೇಳ್ತಾಳೆ ಬೆಳಗ್ಗೆ. ಎದ್ದ ತಕ್ಷಣ ಕಾಫಿ ತೊಗೊಂಡು ಕೊಡ್ಬೇಕು ಅವಳ ಹತ್ರ ನಾವು, ಗೊತ್ತಾ? ಆ ಥರ ನಿಮ್ಮ ಮಗಳನ್ನ ಬೆಳೆಸಿತೀರಲ್ಲ, ಫಸ್ಟ್ ನಿಮ್ಮ ಮಕ್ಕಳನ್ನ ಸರಿಯಾಗಿ ಬೆಳೆಸೋದು ಕಲ್ತ್ಕೊಳ್ಳಿ, ಆಮೇಲೆ ಸೊಸೆದಿರ್ ಬುದ್ಧಿ ಹೇಳಕ್ ಬರೀರಂತೆ. ನಿಮ್ಗೆ ಗೊತ್ತಿಲ್ವಾ? ನಿಮ್ಗೆ ಗೊತ್ತಿಲ್ವಾ ಅತ್ತೆ ನಿಮ್ಮ ತಂಗಿ ಹೆಂಗೆ ಬೆಳೆಸಿದ್ದಾರೆ ಅವ್ರ ಮಗಳನ್ನ ಅಂತ? ಹಾಂ, ಬೇರೆಯವ್ರ ಹೆಣ್ಮಕ್ಳನ್ನಾದ್ರೆ ಈ ಥರನೇ ಇರಬೇಕು, ಆ ಥರನೇ ಮಾಡಬೇಕು ಅಂತ ಹೇಳ್ಕೊಡ್ತೀರಾ? ಹಾಂ, ಎಷ್ಟು ಬಾಯಿಗೆ ಬಂದಾಗ ಮಾತಾಡ್ತೀರಾ ನೀವು. ಅದೇ ನಿಮ್ಮ ಮಕ್ಕಳಾದ್ರೆ ನಿಮ್ಮ ಮಕ್ಕಳಾದ್ರೆ ಆ ಥರ ಅಲ್ಲ ಅಲ್ವಾ? ಏನೇ ಏನು ಹೆಂಗಂದ್ರೆ ನಾವು ನಮ್ಮ ಮಕ್ಕಳು ಸರಿಯಾಗಿ ಬೆಳ್ಸಕ್ಕಿಲ್ಲ ಅಂತನಾ? ಅಂತಾನ ಅಲ್ಲ ಅತ್ತೆ, ಹೌದು ಬೆಳೆಸಿಲ್ಲ ನೀವು ಸರಿಯಾಗಿ. ಬೆಳೆಸಿದ್ದೀರಾ ನಿಮ್ಮ ಮಗಳನ್ನ ನೇತ್ರನ? ಹಾಂ, ನಿಮ್ಮ ತಂಗಿ ಮಗಳ ಬಗ್ಗೆ ಹೇಳ್ತಿದ್ದೀನತ್ತೆ, ಬೆಳೆಸಿದ್ದೀರಾ? ಇಲ್ಲ ಇದ್ದಾಳಲ್ಲ, ನಾನು ಬಂದಾಗಲಿಂದ ನೋಡ್ತಾ ಇದ್ದೀನಿ. ಹಾಂ, ರೂಮ್ ಬಿಟ್ಟು ಆಚೆ ಬರಲ್ಲ. ಪ್ರತಿಯೊಂದು ಕೆಲಸನೂ ನಾನು ಸಾವಿತ್ರಕ್ಕನೇ ಈ ಮನೇಲಿ ಮಾಡೋದು. ಅವಳು ಕೆಲಸ ಮಾಡು ಅಂತ ಹೇಳಲ್ಲ, ಅಟ್ಲೀಸ್ಟ್ ಅವಳ ಕೆಲಸ ಅಂದ್ರೆ ಅವ್ಳು ಮಾಡ್ಕೋಬೇಕು ತಾನೆ. ಹಾಂ, ಬೆಳಿಗ್ಗೆ ಹತ್ತು ಗಂಟೆಗೆ ಎದ್ದೇಳ್ತಾಳೆ. ಅವಳು ಎದ್ದ ತಕ್ಷಣ ಸಾವಿತ್ರಕ್ಕ ಅವಳು ಮಲಗಿರೋ ಜಾಗಕ್ಕೆ ಕಾಫಿ ಟೀ ಬೂಸ್ಟು ಅಂತ ತಗೊಂಡೋಗಿ ಕೊಡ್ತಾರೆ. ಅದಾದಮೇಲೆ ಹತ್ತು ಗಂಟೆ ಅರ್ಧ ಗಂಟೆ ಬಿಟ್ಟು ತಿಂಡಿ ಮಾಡ್ಕೊಂಡೋಗಿ ರೂಮಿಗೆ ಕೊಡ್ತಾರೆ, ತಿಂತಾಳೆ. ಮಧ್ಯಾಹ್ನ ಊಟ ತೊಗೊಂಡೋಗಿ ರೂಮಿಗೆ ಕೊಡ್ತಾರೆ, ತಿಂತಾಳೆ. ರಾತ್ರಿ ಊಟನೂ ರೂಮಿಗೆ ಕೊಡ್ತಾರೆ, ತಿಂತಾಳೆ. ಅದು ತಿಂತಾಳಲ್ಲ, ಆ ತಟ್ಟೆನೂ ಕೂಡ ಅವಳು ತೊಳೆಯಲ್ಲ, ನಾವೇ ತೊಳೆಯೋದು. ಹಾಂ, ನಿಮ್ಮ ಮಕ್ಳಿಗೆ ನೀವು ವಕ್ತ ಅದೇನೋ ಹೇಳ್ತಿರಲ್ಲ, ಅದು ಕಲ್ಸಿಲ್ಲ ಇದು ಕಲ್ಸಿಲ್ಲ ಅಂತ, ಅದೆಲ್ಲ ಕಲ್ಸಿದ್ದೀರಾ ನೀವು? ಕಲ್ಸಿದ್ದೀರಾ ಅತ್ತೆ? ನೋಡು ಪ್ರೇಮ, ನ್ಯಾಲ್ಗೆ ಸರಿ ಹರಿ ಬಿಡ್ಬೇಡ ನೀನು, ನಾನು ನ್ಯಾಲ್ಗೆ ಕಿತ್ತಾಕ್ಬಿಡ್ತೀನಿ ನಿಂದ. ಏನೇ ಏನೇ ಮಾತಾಡ್ತಿರೋದು ನೀನು ನನ್ನ ಮಗಳಿಗೆ? ನನ್ನ ಮಗಳ ಬಗ್ಗೆ ನೀನೇ ಅವಳು ಮಾತಾಡೋಕ್ಕೆ ಯಾಕತ್ತೆ? ಯಾಕೆ ನಿಮ್ಮ ಮಗಳ ಬಗ್ಗೆ ಮಾತಾಡಬಾರ್ದು? ಹಾಂ, ನೀವು ಬೇರೆ ಹೆಣ್ಮಕ್ಳ ಬಗ್ಗೆ ಮಾತಾಡ್ಬೋದಾ? ಹಾಂ, ನಿಮ್ಮ ಮಗಳು ನಮ್ಮ ಥರ ನಾವು ಮಾಡ್ತೀವಲ್ಲ, ಆದ್ರೆ ಅರ್ಧದಷ್ಟು ಕೆಲಸ ಏನಾದರೂ ನಿಮ್ಮ ಮಗಳು ನಿಮ್ಮ ಅವ್ರ ಅತ್ತೆ ಮನೆ ಮಾಡಿದ್ರೆ ಅವ್ರ ಅತ್ತೆ ಫೋರ್ಸ್ ಮಾಡಿ ಡೈವರ್ಸ್ ಕೊಡಿಸ್ತಿರ್ಲಿಲ್ಲ ಅವ್ರ ಮಗನ ಜೊತೆ, ಚೆನ್ನಾಗಿ ಇಸ್ಕೊತಿದ್ರು ಗೊತ್ತಾ? ನಾವಿಲ್ಲಿ ಕೆಲಸ ಮಾಡ್ತೀವಲ್ಲ, ಅಷ್ಟು ಕಾಲು ಬಗನಾದ್ರೂ ಮಾಡಿದಾಳ?
ಮಾಡಿದಾಳಂತೆ ನೇತ್ರ ಅಲ್ಲಿ? ಹಾಂ, ಅವಳ ಗಂಡ ಬಂದಾಗ ಹೋಗ್ತಿದ್ಲು, ಟೂರ್ ಹೊಡ್ಕೊ ಬರ್ತಿದ್ಲು. ಅವಳ ಗಂಡ ಫಾರಿನ್ ಹೋದ ತಕ್ಷಣ ಅವಳು ಬಂದು ಇಲ್ಲಿರ್ತಿದ್ಲು ಅಷ್ಟೇ ತಾನೇ? ಅದಕ್ಕೆ ತಾನೇ ಡೈವರ್ಸ್ ಕೊಡ್ಸಿದ್ದು. ಇನ್ನೇನು ಅನ್ಕೊಂಡಿದ್ದೀರಾ? ಅದಕ್ಕೆ ಡೈವರ್ಸ್ ಕೊಡ್ಸಿರೋದು ಅವರು. ಹಾಂ, ಒಂದಿನ ಅವ್ರ ಅತ್ತೆ ಮಾವು ನೋಡ್ಕೊಂಡಿದ್ದಾಳ ಅವಳು? ಇಲ್ಲ ಅವ್ರಿಗೇನಾದ್ರು ಸಹಾಯ ಮಾಡಿದಾಳ? ಒಂದಿನ ಮನೆ ಕೆಲಸ ಮಾಡ್ಕೊಂಡಿದ್ದಾಳ? ಇಲ್ಲ ತಾನೇ? ಇಲ್ಲ ಇಲ್ಲ ಆದ್ರೂ ಇಷ್ಟು ದಿನ ಆಯ್ತಲ್ಲ ಅವಳು ಬಂದು, ಏನಾದ್ರೂ ಒಂದು ಸಣ್ಣ ಕೆಲಸ ಮಾಡ್ತಾಳ? ಇಲ್ಲ ತಾನೇ? ನೀವು ನಿಮ್ಮ ಮಕ್ಕಳಿಗೆ ಚೆನ್ನಾಗಿ ನಮ್ಗೆ ಹೇಳ್ಕೊಡ್ತಿರಲ್ಲ, ಅದೇ ಥರ ನಿಮ್ಮ ಮಕ್ಳಿಗೆ ಹೇಳ್ಕೊಟ್ಟಿದ್ರೆ ಅವಳು ಅವಳ ಗಂಡನ ಮನೆ ಚೆನ್ನಾಗಿ ಬಾಳ್ತಿದ್ಲು. ಅವಳೇ ಡಿವೋರ್ಸ್ ಕೊಟ್ಬಿಟ್ಟು ಬರ್ತಿದ್ಲು. ಪ್ರೇಮ ಅತ್ತೆ, ಏನು ಕತೆ ಏನು ಕತೆ? ನನ್ನ ಮೇಲೆ ಕೈ ಮಾಡ್ತಿದ್ದೀರಾ ನೀವು? ಹಾಂ, ಏನು ಕೊಡ್ತಿದ್ದೀರಾ ನನಗೆ? ನಾನು ಸುಮ್ಮನೆ ತಿರುಗಿ ಹೊಡಿಬಾರ್ದು ಅಂತ ಸುಮ್ಮನೆ ಇದ್ದೀನಿ. ಏನಕ್ಕೆ ನನ್ನ ಮೇಲೆ ಕೈ ಮಾಡಿದ್ರೆ? ನಾನು ಹೇಳಿದ್ರಲ್ಲ ಏನು ತಪ್ಪಿದ್ಯಾ? ಹಾಂ, ನಾನು ಹೇಳಿದ್ರೆ ಏನಾದ್ರು ತಪ್ಪಿದ್ಯಾ ಹೇಳೈತೆ ನೋಡು. ಬಾಯ್ ಮುಚ್ಕೊಂಡು ಒಳಗೆ ಹೋದ್ರೆ ಸರಿ ಇವಾಗ. ಹೌದು, ಹೋಗ್ತೀನಿ. ಇರೋದಿದ್ದಂಗೆ ಹೇಳಿದ್ರೆ ಎದ್ದು ಬಂದು ಎದೆಗೆ ಹೋಗ್ತೀರಂತೆ, ಹಂಗಾಯ್ತು ನಿಮ್ಗೆ ಯೋಗ್ಯತೆ. ಮೊದಲು ನೀವೆಲ್ಲ ನೆಟ್ಟು ಬುದ್ಧಿ ಕಲೀರಿ, ನಿಮ್ಮ ಮಕ್ಳಿಗೆ ಸರಿಯಾಗಿ ಬುದ್ಧಿ ಕಲಿಸಿ, ಆಮೇಲೆ ನಮ್ಗೆ ಹೇಳಿರೋ ಅಂತೆ. ಅಕ್ಕ, ನೀನೇನು ಬೇಜಾರು ಮಾಡ್ಕೋಬೇಡ. ಅವಳ ಕೆನ್ನೆಗೆ ನಾಲ್ಕು ಬಾರಿಸಿದ್ದೀನಿ. ಅವಳ ಕೆನ್ನೆ ಬಾರ್ಸಿ ಏನೇ ಬಂತು? ನಿನ್ ಕೆನ್ನೆ ಬಾರಿಸ್ಬೇಕು ಮೊದಲು. ನೀನು ನೆಟ್ಟಗಿಟ್ಟಿದ್ರೆ ಇಷ್ಟೆಲ್ಲ ಆಯ್ತಾನೆ ಇರಲಿಲ್ಲ. ಇವತ್ತು ನೀನು ಮನೆಗೆ ಬಂದು ನಿನ್ನ ಸೊಸೆ ನಾನು ಇಷ್ಟೆಲ್ಲ ಅನ್ಸ್ಕೊಂಡಿದ್ದೀನಿ ಅಂದ್ರೆ, ಹಾಂ, ಥೂ, ನಾನು ಯಾವತ್ತು ನನ್ನ ಜೀವನದಲ್ಲಿ ಯಾರ ಕೈಲಿ ಹಿಂಗೆ ಅನ್ಸ್ಕೊಂಡಿರ್ಲಿಲ್ಲ. ಅವಳಾದ್ರೆ ನಾನು ನೆಟ್ಟು ಬುದ್ಧಿ ಕಲಿಬೇಕು ಅಂತ ಅನ್ಸ್ಕೋಬೇಕಾಯ್ತು ಇವತ್ತು ನಿನ್ನಿಂದ. ಅಕ್ಕ, ಅವಳಿಗೆ ಬುದ್ಧಿ ಇಲ್ಲ, ಏನೋ ಸಣ್ಣ ಬುದ್ಧಿ, ಹುಡುಗ ಬುದ್ಧಿ, ಅದಕ್ಕೆ ಹಂಗೆಲ್ಲ ಮಾತಾಡ್ತಾಳೆ. ಅವಳಿಗೆ ಏನು ಮಾತಾಡಬೇಕು ಏನು ಮಾತಾಡಬಾರ್ದು ಅಂತಲೂ ಗೊತ್ತಿಲ್ಲ. ಅವ್ನು ಅವಳ ಬಗ್ಗೆ ಎಲ್ಲ ತಲೆ ಕೆಡ್ಸ್ಕೊಬೇಡ ಕನಕ. ನಂದಿಸ ಬರಲಿ, ಅವನಿಗೂ ಹೇಳಿ ನಾಲ್ಕು ಬಿಡಿಸ್ತೀನಿ. ಏನಾದ್ರೂ ಮಾಡ್ಕೊ. ಥೂ, ಈ ಪ್ರೇಮನ ಮೊದಲು ಮನೆಯಿಂದ ಆಚೆ ಹಾಕಿ ಓಡಿಸ್ಬೇಕು. ಆ ಬೆಂಗಳೂರಿಗೆ ಕರ್ಕೊ ಹೋಗೋನ್ಬೇಕು ಆ ನಂದೀಸಿನ. ಇಲ್ಲ ಅಂದರೆ ಅವನ ಅವಳಿಂದ ನಮ್ಮ ಮಾನ ಮರ್ಯಾದೆ ಎಲ್ಲ ಮೂರು ಕಾಸು ಕರೇಜ್ ಹಾಕ್ಬಿಡ್ತಾಳೆ. ಅಯ್ಯೋ, ನನ್ನ ಅಕ್ಕನ ಹತ್ರ ಏನೇನೋ ಬೇರೆ ಹೇಳಿದೆ, ಇವಳು ಏನೇನೋ ಹೇಳ್ಬಿಟ್ಲಲ್ಲ, ಈಗ ಏನು ಮಾಡೋದೋ ಗೊತ್ತಿಲ್ಲ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನನ್ನ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ತುಂಬ ತುಂಬ thanks. ದಯವಿಟ್ಟು ಇದೇ ಥರ ನೋಡಿ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಗೆ ಹೆಂಗೆ ಅನಿಸ್ತಿದೆ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.